ನಾಯಕನಹಟ್ಟಿ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷ ಜೆಆರ್ ರವಿಕುಮಾರ್ ಹಾಗೂ ಉಪಾಧ್ಯಕ್ಷ ಕೃಷ್ಣಪ್ಪನವರು ನಿರ್ದೇಶಕರುಗಳ ಸಮ್ಮುಖದಲ್ಲಿ ಅಧಿಕಾರ ಸ್ವೀಕರಿಸಿದ್ದಾರೆ. ನಂತರ ನೂತನ ಅಧ್ಯಕ್ಷ ಜಿಆರ್ ರವಿಕುಮಾರ್ ಮಾತನಾಡಿದ್ದಾರೆ. ಇದೇ ವೇಳೆ ಪಾಟೀಲ್ ಜಿಎಂ ತಿಪ್ಪೇಸ್ವಾಮಿ ಮತ್ತು ಎಂವೈಟಿ ಸ್ವಾಮಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರುಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಕೆಎಂ ಶಿವಸ್ವಾಮಿ, ಶ್ರೀಕಾಂತ್, ಓಬಳೇಶ್, ಗೋಪಿ, ರಮೇಶ್, ತಿಪ್ಪೇಸ್ವಾಮಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಆರ್ಟಿ ತಿಪ್ಪೇಸ್ವಾಮಿ, ಧನಂಜಯ್, ಬೋರಣ್ಣ ಇನ್ನು ಮುಂತಾದವರು ಹಾಜರಿದ್ದರು.
ಸಂಘದ ಚುನಾವಣೆಯಲ್ಲಿ ಎಲ್ಲ ಸದಸ್ಯರು ಅಧ್ಯಕ್ಷ ಉಪಾಧ್ಯಕ್ಷನ ಆಯ್ಕೆ ಮಾಡುವಂಥ ಹಿರಿಯರಾದಂಥ ನಮ್ಮ ಮುಖಂಡರಂಥ ಪಟೇಲ್ ಜಿ.ಎಂ. ತಿಪ್ಪೇಸ್ವಾಮಿ ಅವರೇ ಹಾಗೂ ಎಂ.ಟಿ. ಸ್ವಾಮಿ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಅಂತ ಶಿವಸ್ವಾಮಿ ಅವರೇ ಹಾಗೂ ಧನಂಜಯ ಅವರೇ ಹಾಗೂ ಮಲ್ಲೂರಟ್ಟಿ ಗೌಡ್ರೆ ಹಾಗೂ ನಮ್ಮ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ನಿರ್ದೇಶಕರಾದಂಥ ರಾಜಣ್ಣ ಆಯ್ಕಲ್ ರಾಜಣ್ಣ ಅವರೇ, ಓಸಿ ರಂಗಸ್ವಾಮಿ ಅವರೇ, ಸೋಮಲಾ ನಾಯ್ಕ ಅವರೇ, ಅಕ್ರಮ್ ಅವರೇ, ನೀಲಮ್ಮನವರೇ ಹಾಗೂ ಉಪಾಧ್ಯಕ್ಷ ಅಂತ ಕೃಷ್ಣಪ್ಪನವರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಧನಂಜಯ ಅವರೇ, ಮಾರುತಿ, ಶ್ರೀಕಾಂತ್ ಮತ್ತು ಹಲವಾರು ಮುಖಂಡರು ಓಬಳೇಶ್, ಪ್ರಕಾಶ್, ರಮೇಶ್, ಇನ್ನು ಹಲವಾರು ಮುಖಂಡರು ಆರ್.ಟಿ. ಸ್ವಾಮಿ, ದೇವರಟ್ಟಿ ಧನಂಜಯ ಅವರೇ, ಆಮೇಲೆ ಇನ್ನೊಬ್ಬ ಮುಖಂಡರು ನಮ್ಮ ಇವರು ಬಂದಿಲ್ಲ, ಮಲ್ಲೂರಟ್ಟಿ ಗೌಡರು, ಆಮೇಲೆ ನಮ್ಮ ಇನ್ನೊಬ್ಬರು ಸದಸ್ಯರಂತ ಪಾಲಣ್ಣವರೇ. ಈಗ ನಾನು ಹೆಚ್ಚಿನಾಗಿ ಏನು ಮಾತಾಡಲ್ಲ, ಮಾತು ಕಮ್ಮಿಯಾಗಿ ಕೆಲಸ ಮಾಡ್ಬೇಕಂತ ನನ್ನ ಮನಸ್ಸು ಹೇಳ್ತಿದೆ. ಈಗ ಎಲ್ಲರಿಗಿಂತ ಹೆಚ್ಚಿನದಾಗಿ ನಮ್ಮ ಪಟೇಲ್ ಜಿ.
ಸಂದರ್ಭದಲ್ಲಿ ಅವಾಗ ಪಾಪನಾಯಕರವರಿದ್ದರು, ಗೋಣು ಮುತ್ತಪ್ಪನವರಿದ್ದರು. ಇದು ಜಿದ್ದು ಬೆಳಿಬಾರ್ದು ಅನ್ನೋ ದೃಷ್ಟಿಯಿಂದ ಅವತ್ತು ದಿವಸ ಒಂದೇ ಕಡೆ 12 ಜನನು ಒಂದು ಕಡೆನೇ ಆಯ್ಕೆ ಆದರು. ಆಮೇಲೆ ಇನ್ನೊಂದು ಪಾರ್ಟಿಯರಿಗೆ ಭಾಳ ಮನಸ್ಸಿಗೆ ನೋವಾಗಂಥ ವ್ಯವಸ್ಥೆ ಆಯಿತು. ಆ ಸಂದರ್ಭದಲ್ಲಿ ಅದನ್ನೆಲ್ಲ ಯೋಚನೆ ಮಾಡಿದರೆ ಇದು ಚುನಾವಣೆ ಮಾಡಬಾರ್ದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಅವತ್ತು ಸನ್ನಿವೇಶ ಬಂದಾಗ ಯಾರೋ ಒಬ್ಬರು ರೋಡ್ನಲ್ಲಿ ನಿಂತ್ಕೊಂಡು ನಾವು ಸೋತ್ವಿ, ಸೋತು ಅನ್ನೋ ಕಿಚ್ಚಿನ ಮೇಲೆ ಬೇರೆಯವ್ರ ಮೇಲೆ ಬೇರೆ ಜಾತಿಯರ ಮೇಲೆ ಗಲಾಟೆಗಳು ನಡೆದು ದೊಡ್ಡ ಹಗರಣಗಳಾಗಿ ಅದು ಸುಮಾರು 10 ವರ್ಷದವರೆಗೆ ಇತ್ತು. ಅದಾಗಬಾರ್ದು ಅಂತಂದು ನಾವು ಸೊಸೈಟಿನ ಆ ಮಟ್ಟಕ್ಕೆ ಹೋಗಬಾರ್ದು, ಗದ್ದಲ ಗಲಾಟೆ ಆಗಬಾರ್ದು, ಇದು ಸಾಮೂಹಿಕವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಬಂದರೆ ಸೂಕ್ತವಾಗಿ ಸೊಸೈಟಿ ನಡೀತತೆ, ಸೊಸೈಟಿ ಅಭಿವೃದ್ಧಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈಗ 35 ವರ್ಷದ ಕಾಲ ಸೊಸೈಟಿನ ಅವಿರೋಧವಾಗಿ ಯಾರೇ ಏನು ಮುನಿಸ್ಕೊಂಡ್ರು ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು, ಇದರಲ್ಲಿ ಪಾರ್ಟಿ ಪಕ್ಷ ಏನಿಲ್ಲ. ನಾವು ಚುನಾವಣೆಗೆ ಆಯ್ಕೆ ಮಾಡುವಾಗ ನೋಡಪ್ಪ ಇಲ್ಲಿ ಪಾರ್ಟಿ ಕಾಂಗ್ರೆಸ್ಸು BJP ದಳ ಅನ್ನೋ ಪ್ರಶ್ನೆ ಬೇಡ, ಎಲ್ಲರೂ ಸೇರ್ಕೊಂಡು ಅವಿರೋಧವಾಗಿ ಆಯ್ಕೆ ಮಾಡೋಂಥ ಒಂದು ಪ್ರಕೃತಿನ ಮೊದಲಿಂದ ನಡೆಸ್ಕೊಂಬಂದ್ವಿ. ಈಗಲೂ ಮಾಡಬೇಕು ಅಂತ ಮೊನ್ನೆ ಚುನಾವಣೆ ಆಯ್ಕೆ ಮಾಡುವಾಗ ಅದನ್ನೆಲ್ಲರನ್ನೂ ಎಲ್ಲ ಪಾರ್ಟಿಯವ್ರನ್ನೂ ಕರೆಸಿ ಕುಂತ್ಕೊಂಡು ಚರ್ಚೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಮುಖಂಡರ ಮುಖಾಂತರ, ಮುಖಂಡರುಗಳು ನಿಂದ್ಯಾ ನಿಮ್ಮೂರಿಗೇನಪ್ಪ ನಿಮ್ಮೂರಿಗೇನಪ್ಪ ನಿಮ್ಮೂರಿಗೆ ಅವ್ರ ಮುಖಾಂತರ ನಾವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಪದ್ಧತಿನ ಅನುಸರಿಸ್ಕೊಂಡು 30 ವರ್ಷದ ಏನು ಪ್ರತಿಕ್ರಿಯೆ ಮಾಡಿದ್ವೋ ಮೊನ್ನೆನೂ ತಾನು ಎಲ್ಲ ಮುಖಂಡರು.
ಪ್ರತಿ ವರ್ಷ ಸಹಜ. ಆದ್ರೂ ಎಲ್ಲರೂ ಹುಮ್ಮಸ್ಸಿನಿಂದ ಒಪ್ಪಿ ಅವತ್ತೆಲ್ಲರೂ ಸಮೇತ ಒಂದು ಅವಿರೋಧ ಆಯ್ಕೆಗೆ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತು ನೂತನ ಡೈರೆಕ್ಟರ್ಗಳಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ಮತ್ತು ಈ ಸಂದರ್ಭದಲ್ಲಿ ಅರ್ಪಿಸ್ಕೊಳ್ತೇನೆ. ಅದೇ ಥರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಬಂದಾಗ ಸಮೇತ ಅದೇ ಪದ್ಧತಿನ ಅನುಸರಿಸಿ, ಹಿಂದೇನು ಅನುಸರಿಸೋದು ಅದೇ ಥರ ಅನುಸರಿಸಿದಾಗ ಸುಮಾರು ಅವತ್ತು 10 ಜನ ಸದಸ್ಯರು ಅಟೆಂಡ್ ಆಗಿದ್ದರು. ಅವರಲ್ಲಿ ಸಮೇತ ನಾವೇನು ಇದ್ರೆ ಯಾರೂ ತೀರ್ಮಾನ ತಗೊಂಡಿಲ್ಲ, ಅವ್ರಿಗೆ ಬಿಟ್ವಿ, ನೋಡಪ್ಪ ನೀವು ಸೆಲೆಕ್ಟ್ ಏನು ಮಾಡ್ಕೊಂಬರ್ರಿ ಅಂತ ಬಿಟ್ಟಾಗ ಅವರು 10 ಜನದಲ್ಲಿ 6 ಜನ ನಾವು ಆಕಾಂಕ್ಷಿಗಳು ಅಂತಂದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದೇನೋ ಒಳಗಡೆ ಮರಮಿಟ್ಟು ಮಾಡಿದಾರೆ ಅನ್ನೋ ಯಾರಿಗೂ ತಲೆಯಲ್ಲಿ ಇರಬಾರ್ದು ಅಂತ 10 ಜನದಲ್ಲಿ 6 ಜನ ನಾವು ಆಕಾಂಕ್ಷಿಗಳು ಅಂತಂದು ಬಂದರು.
ಒಳಗಡೆ
ಅದರಲ್ಲಿ ಯಾರು ನಮ್ಮ ಅಕ್ರಮ ಇದ್ದ, ನಮ್ಮ ಇದು ನಮ್ಮ ಜೋಗೇಟಿ ನಿಂಗಣ್ಣಿದ್ದ, ಕುಮಾರು ಇವರೆಲ್ಲ ಇದ್ದರು.
ಇದೇನು ಮೀಟಿಂಗ್.
6 ಜನ ಇದ್ದಾಗ ಕೊನೆಗೆ ಒಂದು 6 ಜನದಲ್ಲಿ ನೀವು ಒಂದು ಫೈನಲ್ ತೀರ್ಮಾನ ಕೊಡ್ರಿ ಅಂದ್ರೆ ಇದು ನಮ್ಮ ಒಳ್ಳೆ ತಿಪ್ಪೇಶ್ ಅಂತ ನಾವು ಹೇಳೋದಿಲ್ಲ, ನೀವೇ ಹೇಳ್ಕೊಂಬರ್ರಿ, ನಾವು ನಮ್ಗೆ ಯಾರಿಗೂ ಅದನ್ನು ನೀವು ರಿಸ್ಕ್ ಹಚ್ಚಬೇಡ್ರಿ ಅಂತ ಅಂದಾಗ ಅವರನ್ನೇ ಒಂದು ತೀರ್ಮಾನ ಕೊಟ್ಟಾಗ ಒಬ್ಬೊಬ್ಬನಾಗ 6 ಜನದಲ್ಲಿ ಕೇಳಿದಾಗ ಅದು ಸುಮಾರು 6 ಜನದಲ್ಲಿ 5 ಜನ ಕುಮಾರನ್ ಬಿಟ್ಬಿಡು, ಆತನ ಆಕಾಂಕ್ಷೆ ಮೇಲೆ 5 ಜನನೂ ಪ್ರಥಮ ಬಾರಿಗೆ ಕುಮಾರನೇ ಅಧ್ಯಕ್ಷ ಮಾಡೋಣ ಅಂತಂದು ಒಪ್ಪಿದಾಗ ಅದ್ರಲ್ಲಿ ನಮ್ದೇನಿಲ್ಲ. ಮತ್ತು ಆ ಬಹುಮತ ಆಧಾರದ ಮೇಲೆ ಆಯ್ಕೆ ಮಾಡಿದ್ವಿ. ಉಪಾಧ್ಯಕ್ಷ ವಿಚಾರ ಬಂದಾಗ ನಮ್ಮ ಮಲ್ಲರೆಡ್ಡಿಗೌಡ ಇಲ್ಲಪ್ಪ ನಮ್ಮ ಊರಿಗೆ ಕೊಡ್ಬೇಕು ಅದನ್ನು ಅಂತಂದು ಎಲ್ಲರೂ ಆಯ್ತು ಬಿಡಿ ಕೊಟ್ಬಿಡೋಣ ಫಸ್ಟ್ ಟೈಮ್, ಯಾಕಂದರೆ ಟೌನ್ಗೆ ಅಧ್ಯಕ್ಷ ಕೊಟ್ಟ ಮೇಲೆ ಹಳ್ಳಿಗಳಿಗೆ ಉಪಾಧ್ಯಕ್ಷ ಕೊಡಬೇಕು ಅಂತಂದು ಅದನ್ನು ಸಮೇತ ಒಂದು ಅವಿರೋಧಕ್ಕೆ ಒಮ್ಮತದಿಂದ ತೀರ್ಮಾನ ಮಾಡಿದ್ವಿ. ಇದು ನಡೆದ ಚುನಾವಣೆ ನಡೀತಕ್ಕಂಥ ಪ್ರಕ್ರಿಯೆ. ಈಗ ತಾವೆಲ್ಲರೂ ಸಮೇತ ಅಧಿಕಾರ ಸ್ವೀಕರಿಸಿದ್ರಿ. ಪ್ರಪ್ರಥಮವಾಗಿ ಈ ಸೊಸೈಟಿಗೆ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಜೆ.ಆರ್. ಕುಮಾರ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ವೈಯಕ್ತಿಕವಾಗಿ ಸಲ್ಲಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಉಪಾಧ್ಯಕ್ಷ.